ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಭಾನುವಾರ ಮಧ್ಯಾಹ್ನದ ಮೇಲೆ ನಾನು ನಾನ್ ವೆಜ್ ಅಡುಗೆಗಳನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಬ್ಲಡ್ ಪಲ್ಯ ಮಾಡ್ತಾಯಿದ್ದೀನಿ. ಬ್ಲಡ್ಡನ್ನು ಮೊದಲು ನಾನು ಒಂದು ಬೋಸಿನಲ್ಲಿ ಬಿಸಿನೀರಿಗೆ ಹಾಕಿ ಸ್ವಲ್ಪ ಕುದಿಸ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ನೀಟಾಗಿ ಕಟ್ ಮಾಡ್ಕೋಬಹುದು ಮತ್ತು ತಳ ಹಿಡಿಯೋದಿಲ್ಲ ಅಂತ. ಇವತ್ತು ಸಬ್ಸಿಗೆ ಸೊಪ್ಪನ್ನು ಹಾಕಿ ಆ ಪಲ್ಯವನ್ನು ಮಾಡ್ತಾಯಿದ್ದೀನಿ, ರಕ್ತದ ಪಲ್ಯವನ್ನು. ನನಗಂತೂ ಸಬ್ಸಿಗೆ ಸೊಪ್ಪು ಹಾಕಿ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಜೊತೆಗೆ ಇವತ್ತು ಕೈಮಾ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಕೈಮಾ ಸಾಂಬಾರು ರೆಸಿಪಿ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ನಾನು ಕೈಮಾ ಸಾಂಬಾರಿಗೆ ರುಬ್ಕೊಂಡಿದ್ದು, ಮಸಾಲೆ ಹಾಕ್ಕೊಂಡಿದ್ದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಮಕ್ಕಳಿಗೆ ಈ ರೀತಿ ಎಣ್ಣೆಗೆ ಹಾಕ್ಕೊಟ್ರೆ ಕೈಮಾ ತುಂಬ ಇಷ್ಟ ಆಗುತ್ತೆ. ಕೈಮಾ ಕಬಾಬ್ ಅಂತಲೇ ಹೇಳ್ಬಹುದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಕಡೆ ಕಬಾಬ್ ಅಲ್ಲ, ಕೈಮಾ ಉಂಡೆ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಕಡೆ ಸಾಂಬಾರು ಕೂಡ ಬೇಯ್ತಾ ಇದೆ. ಯಾಕಪ್ಪ ಇವತ್ತು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಭಾಗ್ಯಲಕ್ಷ್ಮಿ ಯೋಜನೆದು ವಿಡಿಯೋ ಹೇಳುವಾಗ ಐಶು ಬಂದಿದ್ದಾಳಂತ. ಐಶು ಸೇರ್ಕೊಂಡಿರೋ ಕಾಲೇಜ್ SDM ಆಗಿರೋದ್ರಿಂದ, ಅದು ಧರ್ಮಸ್ಥಳದವ್ರಿಗೆ, ವೀರೇಂದ್ರ ಹೆಗ್ಡೆ ಅವ್ರಿಗೆ ಸೇರಿರೋದ್ರಿಂದ ಅಲ್ಲಿ ನಾನ್ ವೆಜ್ ಮಾಡೋದಿಲ್ಲ. ಅವಳಿಗೆ ಪಾಪ ನಾನ್ ವೆಜ್ಜೇ ಕೊಡೋದಿಲ್ಲ. ಅದಕ್ಕೆ ಅವಳು ಬಂದಿರೋದ್ರಿಂದ ಅವಳಿಗೋಸ್ಕರ ಇವತ್ತು ಕೈಮಾ ಸಾಂಬಾರು ಮತ್ತು ರಕ್ತದ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಕೈಮಾ ಉಂಡೆನ ಅವಾಗ ತಾನೇ ಎಣ್ಣೆಯನ್ನು ತೆಗೆದಿದ್ದೆ. ರೀತಿಗೆ ಹಾಗೆ ಓಪನ್ ಮಾಡು, ವಿಡಿಯೋ ಮಾಡ್ಕೊತೀನಿ ಅಂದರೆ ತುಂಬ ಬಿಸಿ ಇತ್ತು. ಇವಾಗ ನಾನು ಹೇಗೆ ರಕ್ತದ ಪಲ್ಯ ಮಾಡಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಾಣಲಿನ ಇಟ್ಟು ಅದಕ್ಕೆ ಎಣ್ಣೆ ಕಾಯೋದಕ್ಕಿಟ್ಟು, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಸಬ್ಸಿಗೆ ಸೊಪ್ಪನ್ನು ಈರುಳ್ಳಿ ಜೊತೆಗೆ ಹಾಕಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪಾದರೆ ಕೊನೆಯಲ್ಲಿ ಹಾಕಿದ್ರೂ ನಡೆಯುತ್ತೆ, ಆದರೆ ಸಬ್ಸಿಗೆ ಸೊಪ್ಪು ಸ್ವಲ್ಪ ಬೇಯಬೇಕಾಗಿರೋದ್ರಿಂದ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಸಬ್ಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿದ್ರೆ ರಕ್ತವನ್ನು ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅನ್ನಿಸ್ತಿತ್ತು ಇನ್ನು ಸ್ವಲ್ಪ ಸಣ್ಣ ಕಟ್ ಮಾಡ್ಕೋಬೇಕಾಗಿತ್ತಂತ. ಇವಾಗ ಈ ಈರುಳ್ಳಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಪಲ್ಯ ಮಾಡ್ಕೊಳ್ಳುವಾಗ ಸ್ವಲ್ಪನೇ ರುಚಿ ಹಾಕ್ಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಈ ಥರ ಡ್ರೈ ಪಲ್ಯ ಮಾಡ್ಕೊಳ್ಳುವಾಗ ರುಚಿ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಬೇಕು ಅಂದರೆ ನೆಕ್ಸ್ಟ್ ಇನ್ನು ಸ್ವಲ್ಪ ಹಾಕ್ಕೋಬಹುದು. ನಾನು ಬಿಸಿನೀರಿಗೆ ಹಾಕಿ ರಕ್ತವನ್ನು ಕುದಿಸ್ಕೊಂಡೆ ಅಲ್ವಾ, ಅವಾಗ ಬೇಕಾದರೂ ಉಪ್ಪು ಹಾಕ್ಕೋಬಹುದಿತ್ತು. ಆದರೆ ನಾವು ಆವಾಗ ಉಪ್ಪು ಹಾಕಿಲ್ಲ. ಅದಕ್ಕೆ ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಯನ್ನು ಹಾಕ್ತೀನಿ. ಆಲ್ರೆಡಿ ಈರುಳ್ಳಿಗೆ ಹಾಕಿದ್ದೀನಲ್ವ, ಸೊ ಇದಕ್ಕೆ ರಕ್ತದ ಪಲ್ಯಕ್ಕೆ ಜಾಸ್ತಿ ಉಪ್ಪು ತಗೊಳ್ಳೋದಿಲ್ಲ, ಅದು ಸ್ವಲ್ಪನೇ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ.
ಎಣ್ಣೆನೂ ಅಷ್ಟೇ, ನಾವು ಮೊದಲು ಫ್ರೈ ಮಾಡುವಾಗ ಎಣ್ಣೆ ಹಾಕ್ತೀವಲ್ಲ, ಅದನ್ನು ಕೂಡ ಸ್ವಲ್ಪನೇ ಹಾಕೋಬೇಕು. ಜಾಸ್ತಿ ಹಾಕಿದ್ರೆ ಅದು ಚೆನ್ನಾಗಿರಲ್ಲ, ಟೇಸ್ಟ್ ಬೇರೆ ಆಗಿಬಿಡುತ್ತೆ. ನಾನು ಮೊದಲೇ ಹೇಳಿದಾಗೆ ರುಚಿಯನ್ನು ಸ್ವಲ್ಪ ಮಾತ್ರ ಹಾಕ್ಕೋತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಬೆಳಕಷ್ಟು ಕಾಣ್ತಿರ್ಲಿಲ್ಲ, ಅದಕ್ಕೆ ನಾನು ಫೋನಲ್ಲಿ ಫ್ಲ್ಯಾಶ್ ಲೈಟ್ ಹಾಕ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅದರಿಂದ ರಕ್ತ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಿದೆ. ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕೊನೆಯಲ್ಲಿ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಅಂದರೆ ನೀರಿರೋದಿರಲಿಲ್ಲ, ಅದರಿಂದ ಸ್ವಲ್ಪ ಬಲ್ತಿರೋ ಕಾಯಿ ಇತ್ತು, ಅದನ್ನು ನೀರೆಲ್ಲ ಸುಂಡೋಗಿತ್ತು. ನಾನು ಕೊಬ್ಬರಿ ತುರಿ ತುರಿತೀವಲ್ವ, ಆ ಮಣೆಯಲ್ಲಿ ತುರ್ಕೊಂಡಿದ್ದೀನಿ. ನೀವು ಕಾಯಿ ತುರಿಯನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕದೇ ಇದ್ದರೂ ನಡೆಯುತ್ತೆ, ಯಾಕಂದರೆ ಅದು ನೀವು ಕೊತ್ತಂಬರಿ ಸೊಪ್ಪು ಹಾಕಿದ್ರೂ ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ ಸಬ್ಸಿಗೆ ಸೊಪ್ಪಿನ ಫ್ಲೇವರೇ ಬರ್ತಿರುತ್ತೆ. ಬಾಯಿಗೂ ಸಹ ಅಷ್ಟೇ ಸಬ್ಸಿಗೆ ಸೊಪ್ಪಿನ ರುಚಿನೇ ಸಿಗ್ತಿರುತ್ತೆ. ಕೊನೆಯಲ್ಲಿ ಮುಚ್ಚಳವನ್ನು ಮುಚ್ಚಿ ಸಣ್ಣ ಉರಿನಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ ರಕ್ತದ ಪಲ್ಯ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರ್ಫುಲ್ಲಾಗಿ, ಆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಈ ರೀತಿ 2-3 ಥರ ಅಡುಗೆ ಮಾಡುವಾಗ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಆದರೆ ಅಷ್ಟು ಯಾರೂ ಬೇಕಂತ ಅನಿಸಲ್ಲ. ಆದರೆ ಈ ಕೈಮಾ ಸಾಂಬಾರು ಮಾಡುವಾಗ ಯಾರಾದರೂ ಜೊತೆಗಿರಬೇಕಂತ ಅನ್ನಿಸ್ತಿರುತ್ತೆ. ಇಲ್ಲಿ ನೋಡಿ ನಾನೆಲ್ಲ ಹೇಗೆ ಅಂಟ್ಕೊಂಡಿದ್ದೀನಿ ಅಂತ ಈ ರಕ್ತದ ಪಲ್ಯ ಮಾಡೋದಕ್ಕೆ ಮತ್ತು ಕೈಮಾ ಸಾಂಬಾರು ಮಾಡೋದಕ್ಕೆ ಹೀಗೆಲ್ಲ ಅಂಟ್ಕೊಂಡಿದ್ದೀನಿ. ಇದನ್ನು ಮತ್ತೆ ಮಾವು ಕೊಡೋದಕ್ಕೆ ಅಂತ ಹಾಕಿದ್ದೀನಿ. ನಾನು ಮನೆಯಲ್ಲಿ ಏನೇ ಸ್ಪೆಷಲ್ ಮಾಡಿದ್ರು ಅವ್ರಿಗೆ ಕೊಡ್ದಂತೆ ಅಂತೂ ತಿನ್ನಲ್ಲ. ನಾನು ಕೊಡ್ತೀನಿ ಅಂತ ಹೇಳೋದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಅವರು ಕೂಡ ಮಕ್ಕಳ ಥರ, ಅವ್ರಿಗೂ ಕೂಡ ಆಸೆ ಆಗುತ್ತೆ. ಆದ್ದರಿಂದ ಮನೇಲಿ ಏನೇ ಮಾಡಿದ್ರೂ ಕೊಡಲೇಬೇಕು. ಕಲ್ಲಂಗಡಿ ಹಣ್ಣು ತಂದಿದ್ರು ಇವರು, ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿಕೊಟ್ಟಿದ್ದೆ. ಇಲ್ಲಿ ನೋಡಿ ಸಾಂಬಾರು ರೆಡಿ ಮಾಡಿ ಇಟ್ಟಿದ್ದೀನಿ.
ಬಾಯ್. ಹಾಕೋಗು, ಚೆನ್ನಾಗಿ ಕಾಣುತ್ತೆ, ಮ್ಯಾಚ್ ಆಗುತ್ತೆ. ನಮ್ಮ ಮಗಳೇ, ಬಾಯ್ ಬಾಯ್ ಬಾಯ್.
ಶಾರು ಫ್ರೆಂಡ್ ಮನೇಲಿ ಇವತ್ತು ಗೃಹ ಪ್ರವೇಶ ಇದೆ. ಅಂದರೆ ಇವತ್ತು ನೈಟ್ ಗಣಪತಿ ಹೋಮ ಇದೆ, ನಾಳೆ ಗೃಹ ಪ್ರವೇಶ ಇದೆ ಸೋಮವಾರ. ಅವಳ ಫ್ರೆಂಡ್ ಪಾಪ ಅಷ್ಟೊಂದು ಫೋರ್ಸ್ ಮಾಡಿದ್ಲು ಬಾ ಅಂತ, ಅದಕ್ಕೆ ಅವರಪ್ಪ ಕರ್ಕೊಂಡು ಹೋಗ್ತಿದ್ದಾರೆ.
ಮಮ್ಮಿ ಪಲ್ಯ ಚೆನ್ನಾಗೈತಾ? ರಿತು ಸಾರು ಚೆನ್ನಾಗೈತಾ?
ಇವತ್ತು ಸೋಮವಾರ. ಸೋಮವಾರ ಬೆಳಗ್ಗೆ ಬೆಳಗ್ಗೆ ನಾವೆಲ್ಲಿಗೋ ಹೊರಟಿದ್ದೀವಿ. ಊರಿನಲ್ಲಿ ಇವಾಗಲೂ ಸಹ ಈ ರೀತಿ ಟೆಂಪೋವನ್ನು ಮಾಡ್ತಾರೆ. ನಾನು ಕೂಡ ಟೆಂಪೋಗೆ ಹೋಗಿದ್ದೀನಿ, ಆದರೆ ನನಗೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ದೂರ ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ದೀನಿ. ಇವತ್ತು ನಮ್ಮ ಚಿಕ್ಕಪ್ಪನ ಮಗಳದು ಗೃಹ ಪ್ರವೇಶ ಇದೆ.
ಶಾರು ಫ್ರೆಂಡ್ ಗೃಹ ಪ್ರವೇಶಕ್ಕೆ ಹೋಗಿದ್ಲು ಅಂತ ಹೇಳಿದೆ ಅಲ್ವಾ, ಪಾಪ ಅವರಪ್ಪ ಮನೆಗೆ ಬಂದು ಹೇಳಿದರು. ಜೊತೆಗೆ ಅವ್ರ ಅಮ್ಮ ಕೂಡ ಫೋನ್ ಮಾಡಿ ಹೇಳಿದರು. ಆ ಹುಡುಗಿ ಕೂಡ 2 ಸಲ ಫೋನ್ ಮಾಡಿ ಹೇಳಿದ್ಲು, ಆಂಟಿ ಬನ್ನಿ ಆಂಟಿ ಪ್ಲೀಸ್ ಅಂತ. ನಾನಿವತ್ತು ಇಲ್ಲಿಂದ ಬಂದು ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಇಲ್ಲಿಂದ ಬಂದು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗೋದಕ್ಕಾಗಲಿಲ್ಲ. ಆದರೆ ನಾನು ಶಿವರಾತ್ರಿ ಹಬ್ಬ ಆದ ಮಾರನೆಗೆ ಹೋಗಿದ್ದೀನಿ. ಅವ್ರ ಮನೆ ತುಂಬಾ ಚೆನ್ನಾಗಿ ಬಂದಿದೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ವ್ಲಾಗ್ಸ್ ಮಾಡ್ತೀನಿ ಕಣಮ್ಮ, ಅದಕ್ಕೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಿತ್ಯ ತಿರುಗಿ ಈ ಕಡೆ. ಏ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಅದಕ್ಕೆ
ಇವ್ರ ಯಜಮಾನ್ರಿಗೆ ಅಪ್ಪ ಅಮ್ಮ ಇಬ್ಬರು ತಿರೋಗಿದ್ದಾರೆ. ಆದರೆ ದೇವ್ರ ಹೆಸರು ಜೊತೆಗೆ ಅವ್ರ ಅಪ್ಪ ಅಮ್ಮನ ಹೆಸರು ಹಾಕಿ ಅವರ ಆಶೀರ್ವಾದ ಅಂತ ಹಾಕಿದಾರಲ್ವ, ಅದು ನೋಡಿದಾಗ ನಂಗೆ ಖುಷಿ ಆಯಿತು. ಫ್ರಂಟ್ ಡೋರ್ ಮೇಲ್ಗಡೆ ಕೃಷ್ಣ ಮತ್ತು ಹಸುವಿಂದು ಒಂದು ಚಿತ್ರವನ್ನು ಹಾಕ್ಸಿದ್ದಾರೆ. ಇವ್ರ ಮನೆ ಕೂಡ ಚೆನ್ನಾಗಿದೆ. ಹೋಮ ಎಲ್ಲ ಸುಡಿಸಿ ನಾವು ಹೋಗುವಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದಿತ್ತು. ನಾವೆಲ್ಲ ಹೋಗಿ ನಮಸ್ಕಾರ ಮಾಡ್ಕೊಂಡ್ವಿ. ನಮ್ಮೂರಿಂದ ಸ್ವಲ್ಪ ದೂರನೇ ಇದೆ, ಕೆಂಪೈನುಂಡಿ ಅಂತ ಇವ್ರ ಊರು. ಮೈಸೂರು ಹತ್ತತ್ರ ಬನ್ನೂರು ಕಡೆಯಿಂದನೂ ಹೋಗಬಹುದು. ಸೊ ನಾವು ಈ ಕಡೆಯಿಂದ ಹೋಗಿದ್ವಿ. ನನಗೆ ಮತ್ತೊಂದು ಸಂತೋಷ ಆಗಿದ್ದೇನಂತ ಅಂದರೆ, ಅವ್ರ ಅತ್ತೆ ಮಾವನ ಫೋಟೋವನ್ನು ಹಾಕಿ ಹಾರವನ್ನು ಹಾಕಿರೋದು ಮನೆಗೆ ಬಂದ ತಕ್ಷಣ. ಅಂದರೆ ನಿತ್ಯವ್ರ ಹಸ್ಬೆಂಡ್ ಅವ್ರ ಅಪ್ಪ ಅಮ್ಮ ಅವರು. ಮಧ್ಯ ದೇವ್ರ ಮನೆ ಇದೆ, ಆ ಕಡೆ ಈ ಕಡೆ 2 ರೂಮ್ ಇದೆ, ಮತ್ತು ಒಂದು ಅಡುಗೆ ಮನೆ ಇದೆ. ನಾನು ಯಾರದೇ ಮನೆ ಗೃಹ ಪ್ರವೇಶಕ್ಕೆ ಹೋದರೂ ಇತ್ತೀಚೆಗೆ ವಿಡಿಯೋ ಮಾಡ್ಕೊತೀನಿ. ಯಾಕಂದರೆ ನಾನು ಮೊದಲೇ ಹೇಳ್ತಿರ್ತೀನಿ, ಒಬ್ಬೊಬ್ರಿಗೆ ಒಂದೊಂದು ಥರ ಮನೆ ಮಾಡ್ಕೋಬೇಕಂತ ಆಸೆ ಇರುತ್ತೆ. ಸೊ ಈ ಮನೆಗಳ ವೀಡಿಯೋಗಳನ್ನ ನಿಮಗೆ ನೋಡಿದಾಗ ನಾವು ಇಷ್ಟರಲ್ಲಿ ಈ ಥರ ಮಾಡ್ಕೋಬಹುದು ಅಥವಾ ಈ ರೀತಿ ಏನೋ ವಿಶೇಷವಾಗಿ ಮಾಡ್ಕೋಬಹುದು ಅಂತ ಅನ್ನಿಸ್ಬೋದು. ಇಲ್ಲಿ ನೋಡಿ, ಇಲ್ಲೊಂಥರ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗೋಡೆಗೆ ಡಿಸೈನು. ರೂಮ್ನಲ್ಲಿ ಈ ಥರ ಶೋಕೇಸ್ ಥರ ಮಾಡಿಸಿದ್ರು. ನಾನು ಹಾಗೂ ಕೇಳಿದೆ, ಏನಕ್ಕೆ ಈ ಥರ ಮಾಡಿಸಿದ್ದೀರಾ ಅಂತ ಸವಿತಾ ಆಂಟಿಗೆ. ಅದಕ್ಕೆ ಅವರು ಮಂಚದಲ್ಲಿ ಹಿಂಗೆ ಮಲ್ಕೊಂಡಾಗ ಒಂದು ಫೋನ್ ಚಾರ್ಜ್ಗೆ ಹಾಕ್ಕೊಳ್ಳೋದಕ್ಕೆ ಅಥವಾ ಏನಾದರೂ ಇಟ್ಕೊಳ್ಳೋದಕ್ಕೆ ಇಲ್ಲಿ ಅಂತ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಕೇಕೆಲ್ಲ ಕಟ್ ಮಾಡೋದಕ್ಕೆ ಅಂತ ಹೇಳಿ ಕೇಕೆಲ್ಲ ತಂದಿಟ್ಕೊಂಡಿದ್ದಾರೆ. ಇದು ಮತ್ತೊಂದು ರೂಮು. ಮತ್ತೊಂದು ರೂಮ್ನಲ್ಲಿ ಸಹ ಸೇಮ್ ಡ್ರಾಯಿಂಗ್ ಮಾಡಿಸಿದ್ದಾರೆ ಹಿಂದೆಗಡೆ ಗೋಡೆಗೆ, ಒಂದು ಗೋಡೆಗೆ. ಎಲ್ಲರೂ ಇದು ತುಂಬ ಚೆನ್ನಾಗಿದೆ ಅಂತ ಮಾತಾಡ್ಕೋತಿದ್ರು. ಇವ್ರ ಮನೆಯಲ್ಲೂ ಸಹ 3 ಜನ ಇರೋದು, ಗಂಡ ಹೆಂಡತಿ ಮಗು. ಸೊ ಮನೆ ದೊಡ್ಡದಾಗೇ ಇದೆ, ಸಾಕು. ಹಾಗೆ ಹಿಂದೆ ಬಂದರೆ ಇಲ್ಲೊಂದು ಬಚ್ಚಲು ಮನೆ ಇದೆ. ಬಚ್ಚಲು ಮನೆ ಓಪನ್ ಮಾಡಿ ತೋರಿಸಿದ್ದೆ, ಇಲ್ಲಿ ಕಡೆಯ ಉತ್ತಿಸ್ಕೊಂಡಿಲ್ಲ ಇವರು. ಮತ್ತೊಂದು ಕೊಟ್ಟಿಗೆನಲ್ಲೊಂದು ಬಚ್ಚಲು ಮನೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸೆಲ್ಫ್ ಹಾಕ್ಸ್ಕೊಂಡಿದ್ದಾರೆ, ಯಾಕಂದರೆ ಇವರು ನಂಜುಂಡೇಶ್ವರನ ಒಕ್ಕಲಂತೆ. ಸೊ ಅಡುಗೆ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡಲ್ಲ, ಇಲ್ಲಿ ಮಾಡೋದಕ್ಕೆ ಅಂತ ಇಲ್ಲೂ ಕೂಡ ಸೆಲ್ಫ್ ಹಾಕ್ಸ್ಕೊಂಡಿದ್ದಾರೆ. ಇವ್ರೇನು ಹಸು ಸಾಕಿಲ್ವಂತೆ, ಇಲ್ಲಿ ಹಳ್ಳಿಗಳಲ್ಲಿ ಕೊಟ್ಟಿಗೆ ಇದ್ದರೆ ಒಳ್ಳೇದಂತ ಕೊಟ್ಟಿಗೆ ಮಾಡಿಸ್ಕೊಂಡಿದ್ದಾರೆ. ಕೊಟ್ಟಿಗೆನಲ್ಲೇ ಇಂಡಿಯನ್ ಬಾತ್ರೂಮ್ ಮಾಡಿಸ್ಕೊಂಡಿದ್ದಾರೆ. ಮತ್ತು ಒಂದು ಬತ್ಲು ಮನೆಗೆ ಕಡೆಯ ಕೂಡ ಉತ್ತಿಸ್ಕೊಂಡಿದ್ದಾರೆ. ಆ ಬಟ್ಲು ಮನೆ ಮೇಲೆ ಅಟ್ಟವನ್ನು ಮಾಡಿಸ್ಕೊಂಡಿದ್ದಾರೆ. ಹೆಚ್ಚು ಕಮ್ಮಿ ಕೊಟ್ಟಿಗೆ ಕೂಡ ಮನೆ ಅಷ್ಟೇ ದೊಡ್ಡದಾಗಿದೆ.
ಎಲ್ಲ ಮುಗಿಸ್ಕೊಂಡು ನಾವಿವಾಗ ಊಟದ ಕಡೆಗೆ ಹೋದ್ವಿ. ಇಲ್ಲಿ ನೋಡಿ, ಇಲ್ಲೊಂದು ಹಳೇ ಕಾಲದ ಮನೆ ಇದೆ, ತುಂಬಾ ಚೆನ್ನಾಗಿದೆ. ಹಂಚಿನ ಮನೆ, ತೊಟ್ಟಿ ಮನೆ. ಆ ಮನೆಗಳನ್ನ ನೋಡಿದಾಗ, ಅಂದರೆ ಆ ರೀತಿ ಮನೆಗಳನ್ನ ನೋಡಿದಾಗ ನನಗೆ ತುಂಬಾ ಖುಷಿ ಆಗುತ್ತೆ. ಹಣೆಗೆ ಅಕ್ಷತೆ ಇಡ್ತಾರೆ ಅಂತ ಇಡಿ ಅಂತ ಹೇಳಿದ್ರೆ ಕುಂಕುಮ ಇಷ್ಟು ದೊಡ್ಡದಾಗಿ ಇಟ್ಬಿಟ್ರು. ಪರವಾಗಿಲ್ಲ. ನಾವು ಊಟ ಮುಗಿಸ್ಕೊಂಡು ಬರುವಾಗ ಇಲ್ಲಿ ನೋಡಿ, ಇಲ್ಲೊಂದು ಮನೆ ಮಾಡ್ತಾ ಇದ್ದಾರೆ. ಹಳ್ಳಿ ಅಂತಲ್ಲ, ಸಿಟಿ ಅಂತಲ್ಲ, ಎಲ್ಲ ಕಡೆ ಹೊಸದಾಗಿ ಮನೆ ಮಾಡ್ತಾನೆ ಇರ್ತಾರೆ.
ಯಾವ ಊರಲ್ಲಿ ಕಟ್ಟಲ್ಲ ಮನೆ, ಎಲ್ಲ ಊರಲ್ಲೂ ಕಟ್ತಾರೆ.
ಇವಾಗ ಗೃಹ ಪ್ರವೇಶ ಮುಗಿಸ್ಕೊಂಡು ಬಂದ್ವಿ ಅಲ್ವಾ, ಅವರು ಹಳೆ ಮನೆಯನ್ನು ಒಡೆದು ಹೊಸ ಮನೆಯನ್ನು ಮಾಡ್ಕೊಂಡಿರೋದು. ಹಾಗೆ ಮಾಡಿದಾಗ ಜಾಗ ಎಲ್ಲ ಸೇವ್ ಆಗುತ್ತೆ. ಶಾರವ ಇವತ್ತು ಸ್ಕೂಲಿಂದ ಬಂದು ಆಮ್ಲೆಟ್ ಹಾಕ್ಕೊಂಡಿದ್ದಾಳೆ ಸ್ನ್ಯಾಕ್ಸ್ಗೆ. ಇದು ನಾನು ಮಾಡ್ಕೊಟ್ಟಿರೋದೆಲ್ಲ, ಅವಳೇ ಹಾಕ್ಕೊಂಡಿರೋದು. ಆಮ್ಲೆಟ್ ಆದರೆ ಅವಳೇ ಹಾಕ್ಕೊಂಡು ಬಿಡ್ತಾಳೆ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.